ರೆಡಿ.
ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ಡಾಕ್ಟರ್ ಅಶ್ವಥ್ ಅಂತೇಜ, ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ನನ್ನ ಜೊತೆಗೆ ಉಪ ಸಂಯೋಜಕರಾದಂಥ ಅಬ್ಬಿಗೆರೆ ರಾಜಣ್ಣವರು ಇದ್ದಾರೆ, ಜಿಲ್ಲಾ ಸಂಯೋಜಕರಾದಂಥ ಕಾಡ್ನೂರು ಲಕ್ಕಪ್ಪನವರು ಇದ್ದಾರೆ, ರಾಜ್ಯ ಸಮಿತಿ ಸದಸ್ಯರಾದಂಥ ನಮ್ಮ ರವಿಕುಮಾರ್ ಅವರು ಇದ್ದಾರೆ, ಪ್ರಕಾಶು, ನಾಗರಾಜು ಮತ್ತು ತಾಲೂಕು ಸಂಯೋಜಕರಾದಂಥ ಕನ್ಯಾಕುಮಾರಿ ಅವರು ಇದ್ದಾರೆ, ಮತ್ತು ನಮ್ಮ ಅಟೋರು ವಿಶ್ವ ಅವರು, ನಮ್ಮ ದಲಿತ ಯುವ ಮುಖಂಡರಿದ್ದಾರೆ. ಒಟ್ಟಿಗೆ ನಾವಿವತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ವಿಶ್ವನಾಥ್ ಅವರನ್ನು ಭೇಟಿ ಮಾಡಿ ಸುಮಾರು ಒಂದು 100-200 ಜನ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು, ಪದಾಧಿಕಾರಿಗಳು ಸೇರಿ ಭೇಟಿ ಮಾಡಿದ್ದೇವೆ. ಭೇಟಿ ಮಾಡಿದ ಉದ್ದೇಶ ಇಷ್ಟೇ, 10-15 ವರ್ಷದಿಂದ ನಾವು ನಿವೇಶನಕ್ಕಾಗಿ ಹೋರಾಟ ಮಾಡಿದ್ದೇವೆ. ಆ ಹೋರಾಟದಲ್ಲಿ ಈಗಾಗಲೇ ಅಟೂರು ನಾಗರಾಜ್ ಅವರು ತೀರೋಗಿದ್ದಾರೆ, ಮತ್ತು ನಮ್ಮ ಪ್ರೇಮ್ ಕುಮಾರ್ ಕೂಡ ತೀರೋಗಿದ್ದಾರೆ. ಅವರು ಆದಮೇಲೆ ಈ ಹೋರಾಟವನ್ನು ಮುಂದುವರಿಸಿದ್ದೇವೆ. ಸೈಟ್ ನಿವೇಶನ ಕೊಡಬೇಕು ಅಂತ ಅವ್ರ ಹತ್ರ ಮನವಿ ಮಾಡಿ ಪತ್ರ ಕೊಟ್ಟಿದ್ದೀವಿ. ಶಾಸಕರು ತುರ್ತಾಗಿ ಒಂದು ವಾರದಲ್ಲಿ ಜಮೀನು ಕೊಡ್ತೇನೆ, ಒಂದು 5ರಿಂದ 10 ಎಕರೆ ಜಮೀನು ಕೊಡ್ತೇನೆ, ಆ ಜಮೀನಲ್ಲಿ ಬಡವರು ಸೈಟ್ ಮಾಡ್ಬೋದು, ನಾನು ಬಡವ್ರ ಪರವಾಗಿದ್ದೇನೆ ಅಂತೇಳಿ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಶಾಸಕರನ್ನು ನಾವು ಈ ಮುಖಾಂತರ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಈ ಸ್ಥಳದ ವಿಚಾರವಾಗಿ ಏನಾದರೂ ಅವ್ರ ಜೊತೆ ಮಾತುಕತೆ ಆಗಿದೆ ಅಥವಾ ಯಾವ ಸ್ಥಳ ಮತ್ತು ಎಷ್ಟು ಜನಕ್ಕೆ ನಿವೇಶನಕ್ಕಾಗಿ ಅರ್ಜಿಯನ್ನು ಕೊಟ್ಟಿರ್ತಕ್ಕಂಥ ಕೆಲಸ ಆಗಿದೆ? ಈಗ 15 ವರ್ಷಗಳ ಇಲ್ಲದೆ ಇರ್ತಕ್ಕಂಥದ್ದು ಈಗ ನೇರವಾಗಿ ಮನವಿಯನ್ನು ಕೊಟ್ಟಿರ್ತಕ್ಕಂಥ ಕೊಡ್ತಾರೆ ಅಂತ ಹೇಳ್ತಿದ್ದೀರಾ. ಸೊ ಯಾವ ರೀತಿ ನಿಮ್ಮ ಹಾದಿ ಹೇಗಿತ್ತು ಅಂತ?
ನಮ್ಮದು ಸುಮಾರು 400-500 ಜನಕ್ಕೆ ನಿವೇಶನದ ಪಟ್ಟಿ ಆಲ್ರೆಡಿ ಇದೆ, ಇನ್ನೂ ಜಾಸ್ತಿ ಆಗಿದೆ. ಹತ್ತತ್ರ 1000 ಪಟ್ಟಿ ಆಗ್ಬೋದು. ನಿವೇಶನ ವಿಚಾರದಲ್ಲಿ ಹಲವಾರು ಜಾಗಗಳನ್ನು ಪಾಯಿಂಟ್ ಔಟ್ ಮಾಡಿದ್ದೇವೆ. ಅದರಲ್ಲಿ ಸ್ವಲ್ಪ ತಾಂತ್ರಿಕ ತೊಂದರೆ ಇದೆ, ಕೋರ್ಟಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಬದಲಿ ಜಾಗನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬದಲಿ ಜಾಗ ಶಾಸಕರಿಗೆ ಗೊತ್ತಿರ್ತದೆ, ನಮಗೆ ಆ ಜಾಗ ಗೊತ್ತಿರಲ್ಲ. ಆ ಜಾಗನ ಅವ್ರು ಕೊಡ್ತಾರೆ, ಅವ್ರು ಹೇಳಿದ ಮೇಲೆ ಕೊಟ್ಟೇ ಕೊಡ್ತಾರೆ. ಶಾಸಕರು ಯಾವತ್ತೂ ಕೂಡ ಬಡವ್ರ ಪರವಾಗಿದ್ದಾರೆ, ಕೊಡ್ತಾರೆ.